ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ರಕ್ಷಿಸು ಎಂದು ಬೇಡಿ ನಮಿಸೋಣ ಬನ್ನಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ರಕ್ಷಿಸು ಎಂದು ಬೇಡಿ ನಮಿಸೋಣ ಬನ್ನಿರೆ. ಪಕ್ಷಿವಾಹನನ ಪ್ರಿಯ ಸತಿಯ ಪಾದ ನೋಡಿರೆ, ಪಕ್ಷಿವಾಹನನ ಪ್ರಿಯ ಸತಿಯ ಪಾದ ನೋಡಿರೆ, ಅಕ್ಷಯ ಮಾಡುವ ಕೈಗೆ ಚಿತ್ತಾರ ಬರೆಯಿರೆ, ಅಕ್ಷಯ ಮಾಡುವ ಕೈಗೆ ಚಿತ್ತಾರ ಬರೆಯಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ಸಿಂಗರಿಸೋಣ ಬನ್ನಿರೆ. ಪಾದಕ್ಕೆ ಕೆಂಪು ಬಣ್ಣ ಹಚ್ಚಿ ಶರಣಾಗಿರೆ, ನಾದ ಭರಿತ ಗೆಜ್ಜೆರುಳಿ ಕಡಗ ಹಾಕಿರೆ. ಪಾದಕ್ಕೆ ಕೆಂಪು ಬಣ್ಣ ಹಚ್ಚಿ ಶರಣಾಗಿರೆ, ನಾದ ಭರಿತ ಗೆಜ್ಜೆರುಳಿ ಕಡಗ ಹಾಕಿರೆ. ಸದನದಲ್ಲಿ ಗಲ್ ಶಬ್ದ ಕೇಳಿಸಮ್ಮ ಎನ್ನುತ್ತಾ, ಸದನದಲ್ಲಿ ಗಲ್ ಶಬ್ದ ಕೇಳಿಸಮ್ಮ ಎನ್ನುತ್ತಾ, ಹೃದಯದಿಂದ ಸ್ತುತಿಸಿ ಚಂದ ನೋಡಿರೆ, ಹೃದಯದಿಂದ ಸ್ತುತಿಸಿ ಚಂದ ನೋಡಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ. ಕೆಂಪು ಪೀತಾಂಬರ ಝರಿಯ ರವಿಕೆ ತೊಡಿಸಿರೆ, ಕೆಂಪು ಹರಳಿನ ಬಳೆ ಕಂಠಿ ಹಾರ ಹಾಕಿರೆ. ಕೆಂಪು ಪೀತಾಂಬರ ಝರಿಯ ರವಿಕೆ ತೊಡಿಸಿರೆ, ಕೆಂಪು ಹರಳಿನ ಬಳೆ ಕಂಠಿ ಹಾರ ಹಾಕಿರೆ. ಕೆಂಪು ಕುಂಕುಮ ಹಚ್ಚಿ ಸಿಂಗಾರ ಮಾಡಿರೆ, ಕೆಂಪು ಕುಂಕುಮ ಹಚ್ಚಿ ಸಿಂಗಾರ ಮಾಡಿರೆ. ಕಂಪು ಬೀರುವ ಹೂಗಳ ಮಾಲೆಗಳ ಹಾಕಿರೆ, ಕಂಪು ಬೀರುವ ಹೂಗಳ ಮಾಲೆಗಳ ಹಾಕಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ. ಹೇಮಮಾಲಿನಿಗೆ ಸ್ವರ್ಣಮಾಲೆ ಹಾಕಿರೆ, ಹೇಮಮಾಲಿನಿಗೆ ಸ್ವರ್ಣಮಾಲೆಗಳ ಹಾಕಿರೆ. ಸುಮನೋಹರಿಗೆ ವಜ್ರದ ಒಡ್ಯಾಣ ಕಟ್ಟಿರೆ, ಸುಮನೋಹರಿಗೆ ವಜ್ರದ ಒಡ್ಯಾಣ ಕಟ್ಟಿರೆ. ಸಮವಿಲ್ಲದ ಮುತ್ತು ಪಚ್ಚೆ ಹವಳಧಾರ ಹಾಕಿರೆ, ಸಮವಿಲ್ಲದ ಮುತ್ತು ಪಚ್ಚೆ ಹವಳಧಾರ ಹಾಕಿರೆ. ನಮಿಸಿ ಕಾಸಿನ ಮಾಲೆ ದೇವಿಗೆ ಹಾಕಿರೆ, ನಮಿಸಿ ಕಾಸಿನ ಮಾಲೆ ದೇವಿಗೆ ಹಾಕಿರೆ.
ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ. ಹಿರಣ್ಮಯ್ಯ ಕಣ್ಣಿಗೆ ಕಾಡಿಗೆ ಹಚ್ಚಿರೆ, ಪರಮ ಪಾವನೆಗೆ ಬೈತಲೆ ಮುತ್ತು ಹಾಕಿರೆ. ಹಿರಣ್ಮಯ್ಯ ಕಣ್ಣಿಗೆ ಕಾಡಿಗೆ ಹಚ್ಚಿರೆ, ಪರಮ ಪಾವನೆಗೆ ಬೈತಲೆ ಮುತ್ತು ಹಾಕಿರೆ. ಸಿರಿಗೆ ಓಲೆ ಝುಮುಕಿ ಕೆನ್ನೆ ಸರಪಳಿ ಹಾಕಿರೆ, ಸಿರಿಗೆ ಓಲೆ ಝುಮುಕಿ ಕೆನ್ನೆ ಸರಪಳಿ ಹಾಕಿರೆ. ಸರಿಗೆ ತೋಳ ಬಂದಿ ವಂಕಿ ಉಂಗುರ ತೊಡಿಸಿರೆ, ಸರಿಗೆ ತೋಳ ಬಂದಿ ವಂಕಿ ಉಂಗುರ ತೊಡಿಸಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ಸಿಂಗರಿಸೋಣ ಬನ್ನಿರೆ. ಪರಮ ಕೂದಲ ಬಾಚಿ ಜಡೆ ಬಂಗಾರ ಹಾಕಿರೆ, ಶರಣಾಗತರಾಗಿ ಸೌಂದರ್ಯ ಸೊಬಗು ನೋಡಿರೆ. ಪರಮ ಕೂದಲು ಬಾಚಿ ಜಡೆ ಬಂಗಾರ ಹಾಕಿರೆ, ಶರಣಾಗತರಾಗಿ ಸೌಂದರ್ಯ ಸೊಬಗು ನೋಡಿರೆ. ಕರವೀರ ನಿಲಯಳ ಮಂಟಪದೊಳಗೆ ನಿಲ್ಲಿಸಿರೆ, ಕರವೀರ ನಿಲಯಳ ಮಂಟಪದೊಳಗೆ ನಿಲ್ಲಿಸಿರೆ. ಸಿರಿಗರಿ ಜೊತೆ ಬಂದು ನಿಲ್ಲಮ್ಮ ಎಂದು ಬೇಡಿರೆ, ಸಿರಿಗರಿ ಜೊತೆ ಬಂದು ನಿಲ್ಲಮ್ಮ ಎಂದು ಬೇಡಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ರಕ್ಷಿಸು ಎಂದು ಬೇಡಿ ನಮಿಸೋಣ ಬನ್ನಿರೆ. ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ, ಲಕ್ಷ್ಮೀ ದೇವಿಯನ್ನು ಸಿಂಗರಿಸೋಣ ಬನ್ನಿರೆ. ಧನ್ಯವಾದಗಳು.